ಅಲ್ಲಲ್ ಕಲ್ಲಲ್ ಮಾಡ್ಬಿಡ್ತಿದ್ರು.
ಹಾಂ ಹಾಂ ಸರ್ ನಮಸ್ಕಾರ ಸರ್.
ನಮಸ್ಕಾರ ವೀಕ್ಷಕರೇ. ಸೊ vashikarana, ಯಾಕಂದರೆ ಈ vashikarana ಸಾಕಷ್ಟು ಕೇಳಿದ್ದೀವಿ, ತುಂಬಾ ಇದೊಂದು ಪ್ರಚಲಿತವಾಗಿದೆ. ಮಾಂತ್ರಿಕರು ಮತ್ತು ಭೂತವೈದ್ಯರು ಇವರೆಲ್ಲ ಕೆಲವರು, ಎಲ್ಲರೂ ಇಲ್ಲ, ಕೆಲವರು ಹಣದ ಆಸೆಗೋಸ್ಕರ ಯಾರಿಗೋ ಯಾವುದೋ ಒಂದು ಇದರಲ್ಲಿ ವಶೀಕರಣಗಳು ಮಾಡಿಕೊಟ್ಬಿಡ್ತೀವಿ. ಗಂಡು ಹೆಣ್ಣು vashikarana, ಸ್ತ್ರೀ vashikarana, ಪುರುಷ vashikarana ಇವೆಲ್ಲ ಇದ್ದಾವೆ.
ಹೌದು
ಸೊ ಇದು ಸಮಾಜಕ್ಕೆ ಕೆಟ್ಟದ್ದು, ಯಾಕಂದರೆ ಸಂಸಾರಗಳನ್ನ ಒಡೆಯುವಂಥ ಒಂದು ಕೆಲಸ.
ಹೌದು ಹೌದು
ಎಲ್ಲೋ ಒಂದು ಕಡೆ ಒಂದು ಕಡೆ ಗಂಡ ಹೆಂಡತಿ ಮದುವೆಗಳಾಗಿ ಆರಾಮ್ಸೆ ಅವ್ರ ಪಾಡಕ್ಕೆ ಅವ್ರ ಜೀವನ ಮಾಡ್ಕೊತ ಹೋಗ್ತಾ ಇರ್ತಾರೆ.
ಹೌದು
ಇನ್ಯಾರೋ ಮೂರನೇ ವ್ಯಕ್ತಿ ಅವ್ರ ಮೇಲೆ ಕಣ್ಣಾಕಿ ಆ ಸ್ತ್ರೀ vashikarana ಆಗಬೇಕು, ಇಲ್ಲ ಆ ಪುರುಷ vashikarana ಆಗಬೇಕು, ಇವರಂತೆ ಕೇಳಬೇಕು, ಆ ಕುಟುಂಬನ ಡ್ಯಾಮೇಜ್ ಮಾಡಿಬಿಡ್ತಾರೆ, ಒಡೆದಿಕ್ಬಿಡ್ತಾರೆ, ಹಾಳು ಮಾಡಿಕ್ಬಿಡ್ತಾರೆ, ಮಕ್ಕಳದು ಅವ್ರ ಸ ಜೀವನನೇ ಹಾಳಾಗುತ್ತೆ.
ಹೌದು
ಸೊ ಈ ಥರದ್ದು ಕೇಸುಗಳು ಸಾಕಷ್ಟು ಕಡೆ ನಡೆದೈತೆ. ಯಾರು ಈ ಒಂದು ಮಾಂತ್ರಿಕರು ಇಂಥ ಒಂದು ಕರ್ಮದ ಕೆಲಸ ಅಂತ ಹೇಳ್ತೀವಿ ನಾವು, ಯಾಕಂದರೆ ಇದು ಒಳ್ಳೆ ಕೆಲಸ ಅಲ್ಲ, ಶುದ್ಧವಾಗಿಲ್ಲ ಇದು.
ಹೌದು
ಸೊ ಇದು ಈ ಥರದ್ದು ಯಾವುದೋ ಒಂದಷ್ಟು ದುಡ್ಡು ಕೊಡ್ತಾರೆ ಅಂತೇಳಿ ಈ ಥರ ಮಾಡಿ ಆ ಕರ್ಮದ ಆ ಪಾಪಗಳನ್ನ ಅನುಭವಿಸ್ತೀರ ಯಾವಾಗಾದರೂ.
ಹೌದು
ಸೊ ಈ vashikarana ತುಂಬ ಡೇಂಜರು. ಇಲ್ಲಿ ಎಲ್ಲಿ vashikarana ಆಗ್ಬೇಕಂದ್ರೆ ಗಂಡ ಹೆಂಡತಿ ಮಧ್ಯೆ ಎಲ್ಲೋ ದೂರ ಆಗಿದ್ದಾಗ ವಾಪಸ್ ಅವ್ರನ್ನ ಸೇರಿಸೋದಕ್ಕೆ vashikarana ಆಗಬೇಕು, ಮತ್ತು ಆ ಕುಟುಂಬ ಸರಿ ಮಾಡಲಿ ಅಂತ.
ಹೌದು
ಕೆಲವು ಕಡೆ ಮಕ್ಕಳು ತಂದೆ ತಾಯಿಗಳು ಬಿಟ್ಟು ಆಚೆ ಹೋಗಿರ್ತಾರೆ, ಇಲ್ಲ ಅವ್ರ ಬಗ್ಗೆ ಪ್ರೀತಿ ಪ್ರೀ ಇರೋದಿಲ್ಲ, ಕಳ್ಕೊಂಡಿರ್ತಾರೆ. ಸೊ ಅಲ್ಲಿ ಹೊಸದಾಗಿ ಪ್ರೀತಿ ಶುರು ಸೃಷ್ಟಿ ಮಾಡಿ ತಂದೆ ಮತ್ತು ಮಕ್ಕಳು, ಆ ತಂದೆ ತಾಯಿ ಮತ್ತು ಮಕ್ಕಳು ಜೊತೆ ಆ ಸಂಬಂಧ ಒಟ್ಟಿಗಿರಲಿ ಅಂತ. ಸೊ ಅಲ್ಲಿ ಕೆಲವು ಕಡೆ vashikarana ಬೇಕಾಗುತ್ತೆ, ಒಳ್ಳೆಯದಕ್ಕೋಸ್ಕರ ಬಳಸಬೇಕು ಈ vashikarana ಅನ್ನೋ ವಿಚಾರ.
ಹೌದು.
ಸೊ ಹೇಳಿ ನಿಮ್ಮ ಒಂದು ವಿಚಾರಗಳಲ್ಲಿ vashikarana ಎಷ್ಟು ಡೇಂಜರ್ ಆಗೈತೆ, ಇದು ನಮಗೆ ಗೊತ್ತಿರೋ ಸಾಮಾನ್ಯದ ಒಂದು ಜ್ಞಾನ ಹೇಳಿದ್ದು.
ನಾನು ಜನಗಳಿಗೆ ಏನು ಹೇಳ್ತೇನೆ ಅಂದರೆ, ಪ್ರಜೆಗಳಿಗೆ ಏನೋ ಒಂದು ಗಂಡ ಹೆಂಡ್ತಿರು ಸೇರ್ತಾನಾದರೆ ಸೇರ್ತೀನಿ, ಅವರು ಒಂದು ಕೋಟಿ ಕೊಟ್ಟರು ನನಗೆ ಸವಾಸ, ಯಾಕಂದ್ರೆ ನಮಗೂ ಫ್ಯಾಮ್ಲಿ ಇರ್ತೈತೆ, ಎಲ್ಲ ಇರ್ತೈತೆ.
ಹ್ಞೂ ಹ್ಞೂ
ಏನೋ ಗಂಡ ಹೆಂಡ್ತಿ ದೂರ ಆಗಿರ್ತಾರ, ಬೇಕಾದ್ರೆ ಒಂದು ಮಾಡೋಣ. ಇಲ್ಲ ಒಂದು ಫ್ಯಾಮ್ಲಿ ಅನ್ನೋದು ತಾಯಿ ತಂದೆಗಾಗಲಿ, ಇಲ್ಲ ಅಣ್ಣ ತಮ್ಮದ್ರಿಗಾಗಲಿ, ಇಲ್ಲ ಏನೋ ತೊಂದರೆ ಇರ್ತೈತೆ, ಬೇಕಾದ್ರೆ ಅವ್ರನ್ನೆಲ್ಲ ಸೇರಿಸ್ತೀರಿ.
ಹ್ಞೂ
ಇನ್ನು ಬೇರೆ ಬಂದುಬಿಟ್ಟು ನನಗೆ ಅವ್ರು ನನಗೆ ಅವಳು ಬೇಕಂತ ಕೇಳ್ತಾರೆ, ಕೆಲವರು ಇವಳನ್ನ ನಾನು ಆಸೆ ಪಡ್ತಾಯಿದ್ದೀನಿ ಅಂತಾರೆ. ಅದೆಲ್ಲ ಮಾಡೋದು ತಪ್ಪು.
ಹ್ಞೂ
ಜನಗಳಿಗೆ ಇಷ್ಟೇ ಕೇಳೋದು, ಅವ್ರ ಮನೇಲೂ ಒಂದು ಫ್ಯಾಮ್ಲಿ ಇರ್ತೈತೆ, ಇವ್ರಿಗೂ ಫ್ಯಾಮ್ಲಿ ಇರ್ತೈತೆ.
ಹೌದು
ಅದು ಒನ್ ಟೈಮ್ ಅಂದರೆ ಅದು ಒನ್ ಟೈಮ್ ಉಲ್ಟಾ ಹೊಡೆದ್ರೆ ಇಡೀ ಬುಡನೇ ಕಿತ್ತಾಗ್ತೈತೆ ಅದು.
ಹೌದು. ಸೊ ಇಡೀ ಕುಟುಂಬಕ್ಕೆ ಡ್ಯಾಮೇಜ್ ಆಗುತ್ತೆ.
ನಾನು ಜನಗಳಿಗೆ ಕೇಳೋದು ಇಷ್ಟೇ, ಅವರು ದುಡ್ಡಿಗೆ ಆಸೆ ಪಡ್ತಾರೆ, ಇನ್ನೊಂದಕ್ಕೆ ಆಸೆ ಪಡ್ತಾರೆ.
ಹ್ಞೂ
ಒಂದು ಆಸೆ ಬರಬೇಕಂದ್ರೆ ಒಂದು ಅವ್ರ ಮನಸ್ಸಿಂದ ಒಂದು ಆಸೆ ಬರಬೇಕು. ಇವ್ರು ಕೆಲವರು ಕೆಲಸ ನಮ್ಮ ಥರ ಇರೋ ಪೂಜಾರಿಗಳು ಅವರು ಇದ್ದಾರೆ, ಅವ್ರಿಗೇನು ದುಡ್ಡು ಬಂದರೆ ಸಾಕು.
ಹೌದು.
ಆದರೆ ಮುಂದಕ್ಕೆ ಎಷ್ಟು ಎಫೆಕ್ಟ್ ಆಗುತ್ತೆ ಅವ್ರ ಸಂಸಾರಕ್ಕೆ, ಇವ್ರಿಗೆ ಎಷ್ಟು ಉಲ್ಟಾಗುತ್ತೆ ಅಂತ ನಾವು ಅವ್ರು ಯೋಚನೆ ಮಾಡಲ್ಲ.
ಸೊ ಇಲ್ಲಿ ಧರ್ಮ ಕರ್ಮ ಇವ್ಯಾವುದನ್ನು ಅವರು ನೋಡೋದಿಲ್ಲ.
ಹಾಂ, ಅದು ಹಿಂದೆನೇ ಇಕ್ಕಿರ್ತಾನೆ, ಅದು ಹಿಂದ್ಗಡೆನೇ ಇರ್ತೈತೆ.
ಹ್ಞೂ ಹ್ಞೂ
ನಾನು ನನ್ನ ಹತ್ರ ಯಾರೇ ಬಂದು ಅವ್ರು ಬೇಕು ಇವ್ರು ಬೇಕು ಅಂತ ನಾನು ದಯವಿಟ್ಟು ಹೇಳ್ತೀನಿ, ಅವ್ರು ಬರೋದೇ ಬೇಡ ನನ್ನ ಹತ್ರ. ನನಗೆ ಆ ದುಡ್ಡು ಬೇಡ, ಬೇಕಾದ್ರೆ ಅವತ್ತು ದಿವಸ ಉಪವಾಸ ಇದ್ದರೂ ಪರವಾಗಿಲ್ಲ, ನನಗೆ ಆ ಥರ ದುಡ್ಡೇ ಬೇಡ. ಆ ಥರ ಸುಮಾರು ಜನ ಬರ್ತಾರೆ, ನಾನು ಔಟ್ ಲವ್ ಮಾಡ್ತಾಯಿದ್ದೆ, ಅದ್ರ ಏನೋ ಸೆಟ್ ಮಾಡಿಕೊಡು, ಅವ್ರು ಆ ಥರ ದುಡ್ಡಿರೋರು ಇದ್ದಾರೆ, ನನಗೆ I N ಟಿನ ಸೆಟ್ ಮಾಡಿಕೊಡು ಅಂತ. ನೀನು ಅಲ್ಲೇ ಇರೋ ಅಂತ ಹೇಳ್ತೀನಿ ಹೊರತು ನನ್ನ ಹತ್ರ ಯಾರನ್ನೂ ಸೇರ್ಸೋಕೆ ಹೋಗಲ್ಲ.
ಹ್ಞೂ
ನಾನು ಹೇಳೋದು ಇಷ್ಟೇ ಜನಗಳಿಗೆ. ನಮ್ಮದು ಮೇಯ್ನ್ ಚಿಕ್ಕದೊಂದು ಆಫೀಸು.
ಹ್ಞೂ
ಕೆಲವರು ದೇವಸ್ಥಾನ ಅಂತ ಹೇಳ್ಬಿಟ್ಟು ಬರ್ತಾರೆ.
ಹ್ಞೂ ಹ್ಞೂ
ನಾನು ಈ ವಿಡಿಯೋದಲ್ಲಿ ಇದೇ ಹೇಳೋದು, ನಮ್ಮದು ದೇವಸ್ಥಾನ ಇಲ್ಲ, ಆಫೀಸು ಚಿಕ್ಕದಾಗಿದೆ. ನಮ್ಮ ತಗ್ಗಟ್ಟೆ ನಾವೇನೋ ಇಟ್ಕೊಂಡು ನಾಲ್ಕು ಜನಕ್ಕೆ ಒಳ್ಳೇದು ಮಾಡಬೇಕು ಅನ್ನೋದಕ್ಕೋಸ್ಕರ ಉದ್ದೇಶ ಇಟ್ಕೊಂಡು ಮಾಡ್ತಾಯಿದ್ದೀನಿ. ಇರೋರು ಬರ್ತಾರೆ, ಇಲ್ದಿರೋರು ಬರ್ತಾರೆ. ನನಗೆ ನಮ್ಮ ಅಪ್ಪನ ತಿಳಿಸ್ತಾನೆ, ನೋಡೋ ಮಗನೇ ಇವ್ರ ಹತ್ರ ಏನಿದೆ ಅದು ಮಾಡೋ ಅಂತ. ಇಲ್ದಿರೋರು ಬರ್ತಾರೆ, ಏ ಮಗನೇ ಅವ್ರ ಹತ್ರ ಒಂದು ರೂಪಾಯಿ ಇಸ್ಕೊಂಬೋಣ ಅಂತಲೇ ಹೇಳ್ತಾನೆ. ಓಪನ್ ಆಗಿ ಹೇಳ್ತಾನೆ ನಮ್ಮ ಅಪ್ಪನ. ಅವ್ರು ಬಂದಿದ್ದ ತಕ್ಷಣ ಇಲ್ಲ ಅವ್ರ ವಾಯ್ಸಲ್ಲೇ ಹೇಳ್ತಾನೆ. ಕೆಲವರು ದುರಂಕಾರದಿಂದ ಮಾತಾಡ್ತಾರೆ, ನೀನು ನನ್ನ ಬಗ್ಗೆ ಹೇಳೋ, ನೀನು ಹಂಗೆ ಹಿಂಗೆ ಅಂತ ಹೇಳ್ಬಿಟ್ಟು, ನೀನು ಇಕ್ಕಲೇ ಫೋನ್ ಅಂತಾರೆ. ಆ ಅಪ್ಪನೇ ಟೆನ್ಷನ್ ಆಗ್ಬಿಡ್ತಾನೆ. ನನಗೆ ಯಾರು ರೆಸ್ಪೆಕ್ಟ್ ಕೊಟ್ಟು ಮಾತಾಡ್ತಾರೋ ಆ ಅಪ್ಪನು ಅವ್ರಿಗೆ ಅದೇ ಥರ ರೆಸ್ಪೆಕ್ಟ್ ಕೊಡ್ತಾರೆ. ಮೊನ್ನೆ ಯಾರೋ ಫೋನ್ ಮಾಡಿದ್ರು, ಏ nagaraj ಎಲ್ಲಿದೆಯಾ, ಏ ಇಕ್ಕಯ್ಯ ಫೋನು, ಇಕ್ಕಯ್ಯ ಫೋನು ಅಂತಾರೆ.
ಸೊ ತುಂಬ ಪರಿಚಯ ಇರೋರ ಥರ ಮಾತಾಡ್ಬಿಡ್ತಾರೆ ಪಬ್ಲಿಕ್.
ಹಾಂ, ಸಡನ್ನಾಗಿ ಇಲ್ಲ ನನಗೆ ಯಾಕಂದ್ರೆ ನನ್ನ ನನ್ನ ವಯಸ್ಸು ಚಿಕ್ಕದಾಗಿರ್ಬೋದು, ಆದರೆ ನಮ್ಮ ಅಪ್ಪನ ದೊಡ್ಡ, ನಮ್ಮ ಅಪ್ಪನಿಗನ ಮರ್ಯಾದೆ ಕೊಡಬೇಕು.
ಬೇಕು.
ಆ ಅಪ್ಪ ಕೋಟಿಗಳಿಗಿದ್ರೆ ಆ ಅಪ್ಪನ ಹತ್ರ ಕಾಲು, ಆ ಅಪ್ಪನ ಮಣ್ಣು ಧೂಳಿಗೂ ಸಮಾನ ಇರಲ್ಲ.
ಹೌದು.
ಆದರೆ ಅವ್ರ ಜನಗಳು ತಿಳ್ಕೊಳಲ್ಲ, ಆ ಥರ ಇರ್ತೈತೆ. ಬಂದರೆ ಖಂಡಿತ ಆ ಅಪ್ಪನ ನಂಬಿ ಬಂದರೆ ಖಂಡಿತ ಒಳ್ಳೇದಾಗುತ್ತೆ. ಕೆಲ ಅನುಮಾನ ಪಟ್ಕೊಂಬರೋದು, ನಮ್ದು ಆಫೀಸ್ ಚಿಕ್ಕದಾಗೈತೆ ಅದು ನೋಡಿಕೊಂಡು. ಕೆಲವೊಂದು ಮೊನ್ನೆ ನಿನ್ನೆ ಒಬ್ಬ ಅಮ್ಮ ಬಂದಿದ್ಲು, ಬಸ್ಸಿಂದ ಬಂದಿದ್ದಾಳೆ, ನಮ್ಮದೆಲ್ಲ ದೇವಸ್ಥಾನ ಅನ್ಕೊಂಬಂದ್ರಿ ಅಂದರು. ಇಲ್ಲಮ್ಮ ದೇವಸ್ಥಾನ ಇಲ್ಲ, ನಾನು ಅದೇ ವಿಡಿಯೋದಲ್ಲೂ ಹೇಳ್ತಾರೆ ದೇವಸ್ಥಾನ ಎಲ್ಲ ಆಫೀಸ್ ಅಂತ. ಬಂದರು ಕುತ್ಕೊಂಡ್ರು, ಎಲ್ಲಟಿಗೆ ತಂದಿಲ್ಲಮ್ಮ, ಏನಿಲ್ಲ ಏನೋ ಹಂಗೆ ಹೇಳು ಅಂತ. ಆ ಅಪ್ಪನ ಏಯ್ ಎದ್ದೋಗ ಆಚೆ ಅಂತಾನೆ, ಹೋಗ್ತಾ ಇರೋ, ಜಾಸ್ತಿ ಎಲ್ಲ ಮಾತಾಡಬೇಡ, ಈ ಥರಗಳೆಲ್ಲ ನಡೀತೈತೆ. ಎಷ್ಟು ನಂಬಿಕೆಯಿಂದ ಫೋನ್ ಮಾಡ್ತಾರೋ ಅವ್ರ ಕಷ್ಟ ಏನಿದೆ ಬೇಕಾದ್ರೆ ಫೋನಲ್ಲೇ ಅವ್ರು ಎಲ್ಲೇ ಇರಲಿ, ಅವ್ರ ಫೋಟೋ ಕೊಡಲಿ ನನಗೆ, ಅವ್ರ ವಯಸ್ಸು ಅವ್ರ ಮನೆದೇವ್ರು ಹೇಳಿದರೆ ನಾನು ಫೋನಲ್ಲೇ ಅವ್ರಿಗೇನು ಕಷ್ಟ ಐತೆ ಅಂತ ಹೇಳ್ತೀನಿ. ಪರಿಹಾರಕ್ಕೆ ಮಾತ್ರ ಇಲ್ಲ, ಅವರೆಲ್ಲೇ ಬೇರೆ ಕಡೆ ತೋರಿಸ್ಕೊಂಡು ನಾನು ಬೇಡ ಅಂತ ಹೇಳಲ್ಲ. ಬರೀ ಈ ಥರ ಸಮಸ್ಯೆ ಐತೆ ಅಂತ ಹೇಳ್ತೀರಿ, ಫೋನಲ್ಲಿ ಹೇಳ್ತೀರಿ, ಅವ್ರು ಬಂದಾಗ ಇಲ್ಲೇ ತೋರಿಸ್ಕೊಂಡಿದ್ರೆ ತೋರಿಸ್ಕೊಬೋದು, ಇಲ್ಲ ಅವ್ರಿಗೆಲ್ಲ ಹತ್ರ ಇರೋ ಜಾಗದಲ್ಲಿ ದಯವಿಟ್ಟು ಎಲ್ಲೇ ಹೋಗಲಿ, ಒಳ್ಳೆ ಜಾಗಕ್ಕೆ ಹೋಗಲಿ, ಒಳ್ಳೆ ಜಾಗದಲ್ಲಿ ತೋರಿಸ್ಕೊಂಡು ಅವ್ರ ಸಮಸ್ಯೆ ಏನೈತೆ ಅದು ಕ್ಲಿಯರ್ ಮಾಡ್ಕೊಳ್ಳಿ.
ಸೊ ಈ ಕೆಲವೊಂದಷ್ಟು ಕುಟುಂಬಗಳು ಹಾಳಾಗಿರ್ತವೆ ಈ vashikarana ದಿಂದ.
ಹೌದು ಹೌದಾ
ಗಂಡ ಬೇರೆ ಒಂದಷ್ಟು ಸಂಬಂಧಗಳಲ್ಲಿ ಸೊ ಮನೆ ಕಡೆ ಬರದೆ ನಿಂತು ಹೋಗ್ಬಿಟ್ಟಿರ್ತಾರೆ.
ಹೌದು ಹೌದು
ಈ ಥರ ಯಾರೋ ಬೇರೆಯವ್ರಿಗೆ vashikarana ಆಗೋಗಿರ್ತಾರೆ ಅಂತ ಇಟ್ಕೊಳ್ಳೋಣ.
ಆಗೋಗಿರ್ತದೆ. ಅದು ಕ್ಲಿಯರ್ ಕಟ್ ಕ್ಲಿಯರ್ ಮಾಡ್ಕೊಡ್ತಿರ್ಬೇಕಾದ್ರೆ ಅವ್ರದ್ದೇನೋ ನಾವು ಫೋಟೋ ಗೀಟ ಕೊಟ್ಟರೆ ನಾ ಅವ್ರು ಬೇರೆಯವ್ರು ಏನು ಮಾಡಿರ್ತಾರೋ ಅದನ್ನು ನಾನು ಕ್ಲಿಯರ್ ಮಾಡಿಬಿಟ್ಟು ಇವ್ರ ಕಡೆ ಗಂಡ ಹೆಂಡತಿ ಮಕ್ಕಳು ಫ್ಯಾಮ್ಲಿ ಇರೋ ಕಡೆ ನಾವು ಮಾಡ್ಕೊಡ್ತೀವಿ.
ಸೊ ಇದನ್ನು ಯಾವ ರೀತಿ ಅದನ್ನು ಸರಿ ಮಾಡ್ತಾರೆ? ಸೊ ಅವ್ರು ಯಾವ ಥರ ಏನು ಮಾಡೋರೆ ಬೇರೆಯವರು ಅನ್ನೋದು ನಿಮಗೆ ಗೊತ್ತಾಗುತ್ತಾ?
ಅದನ್ನು ತಿಳ್ಕೊತೀನಿ ನಾನು ಪೂಜೆಯಲ್ಲಿ ತಿಳ್ಕೊಂಡು ಅವ್ರು ಯಾವ ಥರ ಏನದ್ರಲ್ಲಿ ಮಾಡಿರ್ತಾರೆ ಅಂತ ತಿಳ್ಕೊಂಡು ನಾ ಅಪ್ಪನಾಗಲಿ ಅಮ್ಮನಲ್ಲಿ ಕರೆಸ್ಬಿಟ್ಟು ಅದನ್ನು ಏನು ಮಾಡ್ಬೇಕು ಹೇಳು ಅಂತ ಹೇಳ್ತಾರೆ. ಅವ್ರು ಆ ಥರ ಇದಕ್ಕೆ ಅನ್ನೋದಕ್ಕೆ ಒಂದು ಪೂಜೆ ಏನು ಮಾಡ್ಬೇಕಂತ ಹೇಳ್ಬಿಟ್ಟು ಅವ್ರು ತಿಳಿಸ್ತಾರೆ. ನಾನು ಆ ಥರ ಮಾಡ್ತೀನಿ. ಅವ್ರಿಗೆ ಆ ಕಡೆ ಇರೋ ಜ್ಞಾನ ಅಲ್ಲಿ ಕಟ್ಟಾಗುತ್ತೆ. ಇವ್ರು ಈ ಕಡೆಯಿಂದ ಇವ್ರು ಏನು ಮಾಡಬೇಕು ಈ ದಾರಿ ಅನ್ನೋದು ಹೊಸದಾಗಿ ಅವರು ಹೊಸ ಫ್ಯಾಮ್ಲಿ ಅನ್ನೋದು ಚೆನ್ನಾಗಿರೋ ಥರ ಮಾಡ್ಕೊಡ್ತೀವಿ.
ಎಷ್ಟು ದಿವಸದಲ್ಲಿ ಇದು ರಿಸಲ್ಟ್ ನೋಡ್ಬೋದು?
ಹೇಳೋಕ್ಕಲ್ಲ, ಅವ್ರ ನಂಬಿಕೆ ಒಂದು ದಿವಸಲ್ಲೇ ಆಗ್ಬಿಡ್ತೈತೆ, ಒಂದು ಸೆಕೆಂಡಲ್ಲೇ ಆಗುತ್ತೆ.
ಹಾಂ, ಅವ್ರ ನಂಬಿಕೆ.
ಈ ಥರ ಒಂದೊಂದು ದಿವಸ ನೀವು ಅಲ್ಲಿ ಮನೆಗೆ ಹೋಗಿದ ತಕ್ಷಣ ಅವ್ರ ಕೆಲಸ ಆಗಿರ್ತೈತೆ. ಆ ಥರ ಅವ್ರ ನಂಬಿಕೆ ಎಷ್ಟು ನಂಬಿಕೆ ಇಟ್ಕೊಂಡು ಬರ್ತಾರೋ ಅಷ್ಟು ಬೇಗ ಕೆಲಸ ಆಗುತ್ತೆ.
ಅಷ್ಟು ನಂಬಿಕೆ. ಕೆಲವರು ಡೌಟ್ ಪಟ್ಕೊಂಬರೋದು, ಅನುಮಾನ ಪಟ್ಕೊಂಬರೋದು. ನಾನು ಅವ್ರವ್ರ ಥರ ವೇಷ ಹಾಕೋಕ್ಕೆ ನನಗೆ ಇಷ್ಟ ಇಲ್ಲ. ನಾನು ಎಲ್ಲೇ ಹೋಗ್ಲಿ ಹಿಂಗೆ ಸಿಂಪಲಾಗಿ ಹೋಗ್ತೀನಿ. ಅದು ಬಿಟ್ಟು ಸುಮ್ಮನೆ ನಾಮಗಳು ಇಟ್ಕೊಂಡು ಹೋಗೋದು, ಜನ್ ಬಾ ಮಾಲೆಗಳು ಹಾಕ್ಕೊಳೋದು, ಒಂದೇ ಒಂದು ನನ್ನ ಹತ್ರ ಮೈಯಲ್ಲಿ ಏನು ಇಟ್ಕೊಳೋಕೆ ಬಿಡಲ್ಲ ಅಪ್ಪನು. ನಾನು ಏನಾನ ಈ ಇವಾಗ ನನ್ನ ಹತ್ರ ಐತೆ ಅವು ಇವು ತಂದು ಇಕ್ಕಿದ್ದೀನಿ, ಏನು ಶೋ ತೋರಿಸ್ತೀಯ ನಾನು ಕೇಳ್ತಾನೆ ನಮ್ಮ ಅಪ್ಪನು. ಹಿಂಗೆ ಕೇಳ್ತಾರೆ ಸರ್ ನಿಜವಾಗ್ಲೂ.
ಹಾಂ ಹಾಂ
ರುದ್ರಾಕ್ಷಿಗಳೆಲ್ಲ ನನ್ನ ಹತ್ರ ಎಷ್ಟೊಂದು ಇದೆ ಗೊತ್ತಾ, ಒಂದು ದಿವಸ ಹಾಕ್ಕೊಳಕ್ಕೆ ಬಿಡಲ್ಲ.
ಹಾಂ
ಏನು ಶೋ ತೋರಿಸ್ತೀಯ, ಜನಗಳ ಮುಂದೆ ಶೋ ತೋರಿಸ್ತೀಯಾ, ತೆಗಿ ಫಸ್ಟ್ ಅಂತಾನೆ. ಇದುವರೆಗೂ ನಾನು ತೋರಿಸ್ತೀನಿ ಬೇಕಾದ್ರೆ ನೋಡ್ರೆ ಒಂದೇ ಒಂದು ಮಣಿನೂ ಇಕ್ಕಿಲ್ಲ. ಬೇಕಾದ್ರೆ ನೋಡ್ಕೊಳ್ಳಿ ಜನ, ಒಂದೇ ಒಂದು ತಾಯಿತೆ ಆಗಲಿ ಏನಾಗಲಿ ಏನು ಸಮಾಧಾನ ಇಟ್ಕೊಳಕ್ಕೆ ಬಿಡಲ್ಲ ನನಗೆ.
ಖಾಲಿ ಕತ್ತೆ. ಹೌದು. ಹ್ಞೂ ಅಂದರೆ ಅದನ್ನು ಅಂದರೆ ಸ್ವಾಮಿಗಳು ಅದನ್ನು ಕಟ್ಟುನಿಟ್ಟಾಗಿ ಆಡಂಬರ ಬೇಡ ಅಂತ.
ಅವರು ಆ ಥರ ನನಗೆ ಇದು ಮಾಡ್ತಾರೆ. ಹಾಂ, ಏನೂ ಇಲ್ಲ, ನೀನು ಹೆಂಗಿರ್ತೀಯ ನೀನು ಹಂಗಿರೋ. ನಾನೆಲ್ಲೇ ಇವಾಗ ಮನೆ ನಮ್ಮ ಮಾವನವ್ರದ್ದು ತೀರೋಗ್ಬಿಟ್ಟಿದ್ರು, ಸುಮಾರು ಜನ ನಾನು ಫೋನ್ ಮಾಡ್ತಾಯಿದ್ದೆ, ಸಾವಲ್ಲೈತೆ. ನಾನು ಫೋನ್ ಮಾಡಿದ್ರೆ ಫೋನಲ್ಲೇ ಎಲ್ಲ ಹೇಳಿದ್ದೀನಿ.
ಹಾಂ, ಫೋನ್ ಅಂಥ ಸಾವಲ್ಲಿದ್ದಾಗೂ.
ಸಾವಲ್ಲಿದ್ದಾಗ ಸುಮಾರು ಜನ ಅಲ್ಲಿಂದ ಫೋನ್ ಮಾಡ್ತಾರೆ, ನೀವು ಫೋಟೋ ಕಳಿಸಿ, ನೀವು ಫೋಟೋ ಕಳಿಸ್ಬಿಟ್ಟು ನಿಮ್ಮದು ಅಡ್ರೆಸ್ ಹೇಳಿ. ಫೋನಲ್ಲಿ ಆ ಸಾವತ್ರ ಕೂತ್ಕೊಂಡು ಅವ್ರು ನನ್ನೇ ನೋಡ್ತಾ ಇದ್ದಾರೆ. ಅಷ್ಟು ಫೋನ್ ಕಾಲ್ ಬರ್ತಾ ಇರ್ತೈತೆ. ಆ ಸಾವತ್ರ ನಮ್ಮ ಅವ್ವ, ನಮ್ಮ ತಾಯಿಯವ್ರ ತಮ್ಮ ಸುತ್ತ ತೀರೋಗಿದ್ರು.
ಹ್ಞೂ
ಆಯಿತು, ನಾಲ್ಕೈದು ದಿವಸ ಆಯಿತು. ಆ ಸಾವತ್ರ ಕೂತ್ಕೊಂಡು ಸುಮಾರು ಜನಕ್ಕೆ ನಾನು ಫೋನಲ್ಲೇ ಹೇಳಿದ್ದೀನಿ, ನಾನು ಎಲ್ಲೇ ಆಗಲಿ ಯಾವ ಜಾಗದಲ್ಲೇ ಆಗಲಿ ಅವ್ರು ಆ ಜಾಗ ಈ ಜಾಗ ನಾನು ಶುದ್ಧವಾಗಿದ್ದೀನಾ, ನಾನು ಕ್ಲೀನಾಗಿದ್ದೀನಾ, ನಮ್ಮ ಅಪ್ಪನಾಗಲಿ ನಮ್ಮ ಅಮ್ಮನಾಗಲಿ ಅವ್ರಿಗೆ ಏನು ಹೇಳಬೇಕು ಸುಮ್ಮನೆ ಒಂದು ಸೆಕೆಂಡಲ್ಲೇ ಅವ್ರಿಗೇನಿದ್ರು ತಿಳಿಸ್ಕೊಡ್ತಾರೆ. ಅದೇ ನಂಬಿ ಬರಬೇಕು ಅಷ್ಟೇ.
ಓಕೆ. ಅಂದರೆ ಇಲ್ಲಿ ಕೆಲವೊಂದು ಕಡೆ ಕೆಲವು ಜಾಗಗಳಿಗೆ ಈ ಥರ ಸಾವು ನೋವಾದಾಗ ಮೈಲಿಗೆಗಳಿರ್ತವೆ, ಅಲ್ಲಿ ಕೆಲಸ ಆಗಲ್ಲ ಅಂತ ಕೆಲವು ಇದ್ದಾವೆ.
ಹಾಂ ಹ್ಞೂ ಇಲ್ಲ, ಅದು ಅವ್ರಿಗೆ ಯಾಕಂದರೆ ನನಗೆ ಅವ್ರು ಯಾವುದೇ ಜಾಗದಲ್ಲಿ ಅವ್ರ ಮಶಾನಕ್ಕೆ ಕರ್ಕೊಂಡೋಗಿ ಕೇಳಿ, ಯಾರೇ ಬಂದು ಕೇಳಿ ಬೇಕಾದ್ರೆ ಚಾಲೆಂಜಾಗಿ ಹೇಳ್ತೀನಿ ನಾನು, ಚಾಲೆಂಜಾಗಿ ತಗೊಂಡು ಯಾರೇ ಆಗಲಿ ವೀಕ್ಷಕರಿಗೆ ಹೇಳ್ತೀನಿ, ಅವರೆಲ್ಲಿ ಯಾರನ್ನ ಫೋನ್ ಮಾಡಿ ಬೇಕಾದ್ರೆ ಟೆಸ್ಟ್ ಮಾಡಲಿ, ಇನ್ನೊಂದು ಏನೇ ಮಾಡಿಬಿಡಲಿ, ಅವರೆಲ್ಲನ ಕರ್ಕೊಂಡೋಗಿ ಅವ್ರಿಗೇನು ಸಮಸ್ಯೆ ಐತೋ ಅದು ನಾನು ಅಲ್ಲೇ ಹೇಳ್ತೀನಿ.
ಬಟ್ ನಿಮ್ಗೆ ಅದೇನು ಅಪ್ಲೈ ಆಗಲ್ಲ.
ಅವ್ರಿಗೆ ನಂಬು ಬರಬೇಕು ಅವರಷ್ಟೇ ಜನ.
ಸೂಪರ್. ಸೊ ವೀಕ್ಷಕರೇ, ಇದೊಂದು vashikarana ಸಾಕಷ್ಟು ಕುಟುಂಬಗಳನ್ನ ಹಾಳು ಮಾಡಿದ್ದಾವೆ. ಸಾಕಷ್ಟು ಕುಟುಂಬಗಳು ಕೆಟ್ಟೋಗಿ ಇನ್ನೆಲ್ಲೋ ಒಂದು ರೀತಿ ಬೇರೆ ದಾರಿಗಳು ಹಿಡ್ಕೊಂಡು ಹಾಳಾಗಿರೋ ಒಂದಷ್ಟು ವಿಚಾರಗಳು ನಮ್ಮ ಗಮನದಲ್ಲಿತ್ತು. ಹಾಗಾಗಿ ಅಂಥವ್ರು ಯಾರಾದರೂ ತಮ್ಮ ಕುಟುಂಬದಲ್ಲಿ ಯಾರಾದರೂ ಈ ಥರ ಬೇರೆ ಒಂದು ಸಂಬಂಧಗಳಲ್ಲಿ vashikarana ಆಗಿದ್ದಾಗ ಅಂಥವ್ರು ವಾಪಸ್ ರಿಟರ್ನ್ ನಿಮ್ಮ ಕುಟುಂಬದ ಗಮನ ಬರಬೇಕು, ನಿಮ್ಮ ಕಡೆ ಬರಬೇಕು ಒಲವು, ಆ ರೀತಿ ಒಂದು ವಿಚಾರಗಳನ್ನ ಸೊ nagaraj ಅವರು ಸ್ವಾಮಿಗಳು, shaneshwara swamy ಮುಖಾಂತರ ಒಂದು ವಾಪಸ್ ಬರೋ ಥರದ್ದೊಂದು ಮೈಂಡ್ ಚೇಂಜ್ ಮಾಡೋ ಒಂದು ವಿದ್ಯೆ. ಸೊ ಅವರೊಂದು ಪೂಜೆಯಲ್ಲಿ ಇದನ್ನು ಮಾಡಿಕೊಡ್ತೀನಿ ಅಂತ ಹೇಳ್ತಾವ್ರೆ. ಸೊ ಇದನ್ನು ಬಳಸ್ಕೋಬೇಕು ಯಾರಿಗಾದರೂ ಅವಶ್ಯಕತೆ ಇರೋರು. ನೆಕ್ಸ್ಟು ಇನ್ನೂ ಬೇರೆ ವಿಚಾರಗಳನ್ನ ಮಾತಾಡ್ತಾ ಹೋಗ್ತೀನಿ. ಸೊ ಎಪಿಸೋಡ್ ನೋಡ್ತಾ ಹೋಗಿ. ನಮಸ್ಕಾರ.